ಹಾಯ್ ಗಾಯ್ಸ್, ನಮಸ್ತೆ. Welcome back to my YouTube channel. ಮತ್ತು ನಾನು ಇವತ್ತೇನು ವಿಷಯ ಹೇಳಬೇಕು ಅಂದ್ಕೊಂಡೆ ಅಂದರೆ, ಒಂದೆರಡು ಕಮೆಂಟ್ ಬಂದಿತ್ತು. ಏನಂದರೆ, ಪಾಪುಗೆ ಅದು ABCD ಎಲ್ಲ ಹೆಂಗೆ ಕಲಿಸಿದ್ರಿ, ಅವನಿಗೆ ಹೆಂಗೆ ಹೇಳ್ಕೊಡ್ತಾ ಇದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿದರು. ನಾನು ಅದನ್ನು ಅವನಿಗೆ ವರ್ಕ್ ಕೊಡಬೇಕು ಆ ಥರ ಕೊಡ್ತಾಯಿಲ್ಲ. ಒಂದು ಪ್ರೆಷರ್ ಕೊಟ್ಟು ಅವನಿಗೆ, ಅಂದರೆ ಫೋರ್ಸ್ ಮಾಡಿ ನೀನು ಕಲಿಬೇಕು, ನೀನು ಕೂತ್ಕೋಬೇಕಿಲ್ಲಿ, ಇದನ್ನು ಹೇಳಬೇಕು, ಈ ಥರ ನಾನು ಅವ್ನಿಗೆ ಯಾವತ್ತೂ ಮಾಡಿಲ್ಲ. ಅವನಿಗೆ ಇಂಟ್ರೆಸ್ಟ್ ಇದೆ ಅದ್ರ ಮೇಲೆ, ಆಯಿತಾ? ಸ್ಟಾರ್ಟಿಂಗ್ ನಾನು ಏನು ಮಾಡಿದೆ ಅಂದರೆ, ಈ ವಯಸ್ಸೇನಿದೆ ಅದು ತುಂಬ ಚೆನ್ನಾಗಿ ಕಲ್ತ್ಕೊಂಡ್ಬಿಡ್ತವೆ ಮಕ್ಕಳು. ತುಂಬ ಫಾಸ್ಟಾಗಿ ಎಲ್ಲನೂ ಅಬ್ಸರ್ವ್ ಮಾಡ್ತಾ ಇರ್ತಾರೆ, ಎಲ್ಲನೂ ನೋಡ್ತಾ ಇರ್ತಾರೆ, ಕಲಿತಾ ಇರ್ತಾರೆ, ಎಲ್ಲನೂ ನೆನಪಲ್ಲಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ. <coughs> ಸಾರಿ, ಎಲ್ಲನೂ ನೆನಪಲ್ಲಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ. ಹಾಗಾಗಿ ನಾನೇನು ಮಾಡಿದೆ, ಅವನಿಗೆ ಈ ಇಷ್ಟು ದಿವಸ ಅವ್ನು ಆಟ ಆಡಿದ್ದು ಸಾಕು, ಅಂದರೆ ಟಾಯ್ಸ್ ಎಲ್ಲ ತೊಗೊಂಡು ಆಟ ಆಡಿದ್ದು ಸಾಕು, ಇನ್ಮೇಲೆ ಅವನಿಗೆ ಅಟ್ಲೀಸ್ಟ್ ಈ ಥರದ್ದೆಲ್ಲ ಪರಿಚಯ ಮಾಡಿಸ್ಬೇಕು ಅನ್ನೋದು ನನ್ನ ತಲೆಯಲ್ಲಿತ್ತು. ಹಾಗಾಗಿ ನಾನೇನು ಮಾಡಿದೆ, ABCD ಮತ್ತು ಅ ಆ ಇ ಅದೆಲ್ಲ ತೊಗೊಂಬಂದೆ. ಟಾಯ್ಸ್ ಎಲ್ಲ ಎತ್ತಿಟ್ಬಿಟ್ಟೆ ನಾನು, ಆಯಿತಾ? ಅಂದರೆ ಅವನ ಕೈಗೆ ಸಿಕ್ತಿತ್ತು, ಬೇಕು ತುಂಬ ಬೇಕು ಅಂತ ಅನ್ನಿಸ್ದಾಗ ಮಾತ್ರ ಅವ್ನು ತೊಗೊತಿದ್ದ. ಇನ್ನು ಬೇರೆ ಟೈಮಲ್ಲಿ ಅವನು ಅದೆಲ್ಲ ಟಾಯ್ಸ್ ಎಲ್ಲ ಏನು ಕೇಳ್ತಿರ್ಲಿಲ್ಲ. ಸೊ ನಾನು ಟಾಯ್ಸ್ ಎಲ್ಲ ಎತ್ತಿಟ್ಬಿಟ್ಟು ಬರೀ ಅವ್ನ ಕಣ್ಣಿಗೆ ABCD ಅ ಆ ಇ ಇದೇ ಕಾಣಿಸ್ಬೇಕು, ಈ ಥರ ಮಾಡಿದೆ. ದಿವಸ ಏನು ಮಾಡ್ತಿದ್ದೆ ನಾನು, ಅವ್ನು ಆಟಾಡೋಕೆ ಕೂತ್ಕೋತಿದ್ನಲ್ಲ ಆವಾಗ ಅದು, ಯಾಕಂದರೆ ಮಕ್ಳಿಗೆ ಅದು ಯಾಕೆ ಇಷ್ಟ ಆಗುತ್ತೆ ಅಂದರೆ ಕಲರ್ಫುಲ್ಲಾಗಿರುತ್ತೆ ಅಲ್ವಾ, ಒಂದೊಂದು ಲೆಟರು ಒಂದೊಂದು ಕಲರ್ ಇರೋದ್ರಿಂದ ಅದೊಂಥರ ಮಕ್ಕಳಿಗೆ ಕಲರ್ ಅನ್ನೋವಂಥದ್ದು ಇಷ್ಟ ಆಗುತ್ತೆ. ಸುಮ್ಮನೆ ನಾನೊಂದು ಕಡೆಯಿಂದ ಜೋಡಿಸ್ಕೊಂಬರೋದು, ನಾನೇ ಹೇಳೋದು ABCD ಅಂತ ಹೇಳ್ಕೊಂಡು ಹೋಗೋದು, ಇದನ್ನು ಜೋಡಿಸು ಅಂತ ಅವನ ಕೈಗೆ ಕೊಡೋದು, ಹಿಂಗೆ ಮಾಡಿ ಮಾಡಿ ಅವ್ನು ನೋಡಿ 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 ಅದು ಅವನಿಗೆ ತುಂಬ ಪರಿಚಯ ಆಗಿಬಿಡ್ತು. ನಾನು ಆ್ಯಕ್ಚುಲಿ ಎರಡನ್ನೂ ಟ್ರೈ ಮಾಡೋಕ್ಕೋದೆ, ಅ ಇ ಮತ್ತು ABCD ಎರಡನ್ನೂ ಕಲ್ಸೋಕ್ಕೆ ಟ್ರೈ ಮಾಡೋಕ್ಕೋದೆ. ಬಟ್ ಅವನು ಅ ಆ ಇಗೆ ಅಷ್ಟೊಂದು ಗಮನ ಕೊಡಲಿಲ್ಲ, ಇಂಟ್ರೆಸ್ಟ್ ಕೊಡಲಿಲ್ಲ ಅವನು. ABCD ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಟ. ಓಕೆ, ಅವ್ನಿಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ಅದನ್ನೇ ನಾನು ಹೇಳ್ಕೊಡೋಣ ಅಂತ ಅಂದ್ಬಿಟ್ಟು ಅದನ್ನು ನಾನು ಕಂಟಿನ್ಯೂ ಮಾಡಿದೆ. ಈಗ ಆಲ್ಮೋಸ್ಟು ABCDನಲ್ಲಿ ಒಂದು 4 ಲೆಟರ್ ಏನೋ ಬಿಟ್ಟು ಅವ್ನು ಉಳ್ದಿದ್ದ ಎಲ್ಲ ಲೆಟರು ಅವ್ನು ಐಡೆಂಟಿಫೈ ಮಾಡ್ತಾನೆ, ಆಯಿತಾ? ಆಮೇಲೆ ಇನ್ನೊಂದು ಏನಂತಂದರೆ, ನಾನು ಅವನಿಗೆ ರೈಮ್ಸ್ ಸುಮ್ಮನೆ ಕೂತ್ಕೊಂಡು ಅವ್ನು ಊಟ ಮಾಡಿಸೋವಾಗ ಅಥವಾ ಸುಮ್ಮನೆ ಕೂತಿದ್ದಾಗ ರೈಮ್ಸ್ ಹೇಳ್ತಿದ್ದೆ. ನಮಗೆ ಫಿಫ್ತಲ್ಲೋ ಯಾವಾಗಲೂ ಇಂಗ್ಲೀಷ್ ಸಬ್ಜೆಕ್ಟಲ್ಲಿ ಒಂದು ರೈಮ್ಸ್ ಇತ್ತು, ABCDEFG ಅಂತ ಒಂದು ರೈಮ್ಸ್ ಇತ್ತು, ಆಯಿತಾ? ಅದು ಲೆಸನ್ ಆದಮೇಲೆ ಸುಮ್ಮನೆ ಒಂದು ರೈಮ್ಸ್ ಕೊಟ್ಟಿದ್ದರು. ಅದನ್ನು ಸುಮ್ಮನೆ ಹೇಳ್ತಾ ಹೋಗೋದು ಅವನ ಮುಂದೆ. ಅವನು ಅದನ್ನು ಇಂಟ್ರೆಸ್ಟಿಂದ ಕೇಳ್ತಿದ್ದ ಅವನು. ಸೊ ಅದನ್ನು ಪದಗಳೆಲ್ಲ ಅಕ್ಷರಗಳೆಲ್ಲ ಅವ್ನ ಕಿವಿಗೆ ಬೀಳ್ತಿತ್ತು, ಮತ್ತು ಅವನು ದಿನ ಅದನ್ನು ನೋಡ್ತಿದ್ದ. ಆ ಥರ ಮಾಡಿ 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 ಅದು ಅವನಿಗೆ ತುಂಬ ಬೇಗ ಅವನಿಗೆ ಬಾಯಿಗೆ ಬಂದುಬಿಡ್ತು. ಕೆಲವ್ರಿಗೆ ಅನ್ನಿಸ್ಬೋದು, ಇಷ್ಟು ಚಿಕ್ಕ ವಯಸ್ಸಲ್ಲಿ ಅದೆಲ್ಲ ಯಾಕೆ ಬೇಕು, ಆಟಾಡೋ ವಯಸ್ಸು ಅಂತ.
ಅಫ್ಕೋರ್ಸ್ ಇದು ಆಟಾಡೋ ವಯಸ್ಸೇ, ಹಂಗಂದ್ಬಿಟ್ಟು ನಾನೇ ನನಗೆ ಫೋರ್ಸ್ ಮಾಡಿ ಅನ್ನೋದೆಲ್ಲ ಹೇಳ್ಕೊಟ್ಟಿಲ್ಲ ಆಯಿತಾ. ಅವನೇ ಇಷ್ಟಪಟ್ಟು ತೊಗೊಬರ್ತಾನೆ. ನಾನು ಅದನ್ನು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಟಿದ್ರು ಅವನಿಗೆ ಗೊತ್ತು ಈ ಬಾಕ್ಸಲ್ಲಿ ಇದಿದೆ, ABCD ಇದೆ ಅಂತ ಗೊತ್ತು ಅವನಿಗೆ. ಆ ಬಾಕ್ಸ್ ತೊಗೊಬಂದು ಎಲ್ಲ ಚೆಲ್ಕೊಂಡು ಅವನೇ ಹಿಂಗೆ ತೊಗೊಂಡು ಅಮ್ಮ ACM ಅಂತ ಅವನೇ ತೋರಿಸ್ತಾನೆ ಆಯಿತಾ. ಆಮೇಲೆ ಇನ್ನೊಂದು ಏನಂದರೆ, ಈಗ ನಾನೇನೋ ಒಂದು ಡ್ರೆಸ್ ಹಾಕಿರ್ತೀನಿ ಅಂದ್ಕೊಳ್ಳಿ, ಆ ಡ್ರೆಸ್ಸಲ್ಲಿ ಏನಾದರೂ ಇಂಗ್ಲೀಷಲ್ಲಿ ಏನಾದರೂ ವರ್ಡ್ಸ್ ಇದ್ದರೆ ಅದೆಲ್ಲ ಓದ್ತಾನೆ ಅವನು. ಅಲ್ಲಿ ಮತ್ತು ಯಾವುದಾದ್ರೂ ಬಾಕ್ಸಲ್ಲಿ ಏನಾದರೂ ಇದ್ದರೆ, ಯಾವುದಾದ್ರೂ ಬಾಕ್ಸ್ ಮೇಲೆ ಏನಾದರೂ ಇಂಗ್ಲೀಷ್ ವರ್ಡ್ಸ್ ಬರೆದಿದ್ರೆ ಅದೆಲ್ಲನೂ ಐಡೆಂಟಿಫೈ ಮಾಡ್ತಾನೆ. ಅಷ್ಟು ಇಂಟ್ರೆಸ್ಟ್ ಇದೆ ಅವನಿಗೆ. ಆ ಇಂಟ್ರೆಸ್ಟ್ ಇರೋದ್ರಿಂದ ನಾನು ಅವನಿಗೆ ಹೇಳ್ಕೊಡ್ತಿದ್ದೀನೋ ಹೊರತು ಫೋರ್ಸ್ಫುಲಿ ಅಂತೂ ನಾನು ಯಾವತ್ತೂ ಹೇಳ್ಕೊಟ್ಟಿಲ್ಲ. ಕಡ್ಡಿ ತಗೊಂಡು ಏ ಹೇಳೋ ಹೇಳೋ <laughs> ನಥಿಂಗ್ ಆಯಿತಾ. ಈ ಥರದ್ದೆಲ್ಲ ನಾನು ಅವ್ನು ಏನೂ ಮಾಡಿಲ್ಲ. ಅವ್ನಿಗೆ ಏನು ಇಷ್ಟ ನಾನು ಅದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಅದು ಕೇಳಿದ್ರಲ್ಲ, ಹಾಗಾಗಿ ಬೇರೆಯವ್ರಿಗೂ ಯೂಸ್ ಆಗ್ಬೋದು ಅಂತ ಅಂದ್ಬಿಟ್ಟು ಹೇಳಿದೆ ಅಷ್ಟೇ.
ಆ್ಯಕ್ಚುಲಾಗಿ ಏನಂದರೆ 2 ವರ್ಷ ಕಂಪ್ಲೀಟ್ ಆಗೋ ಅಷ್ಟರಲ್ಲಿ ಸುಮಾರು ಮಕ್ಕಳು ತುಂಬ ಕಲ್ತ್ಬಿಡ್ತವೆ. ABCD ಹೇಳ್ತವೆ, ಮತ್ತು 1 2 3 ಹೇಳ್ತವೆ, ಸಂಡೇ ಮಂಡೇ, ಮತ್ತು ಇನ್ನೇನು ಈ ಥರ ಸುಮಾರು ಕಲ್ತ್ಬಿಟ್ಟಿರ್ತಾರೆ. ಬಟ್ ಇದೇನು ಜಾಸ್ತಿ ಏನಲ್ಲ, ಅವ್ನು ಈಗ ABCD ಹೇಳ್ತಿರೋದು ಅದೇನು ಆಶ್ಚರ್ಯ ಅಂತ ಏನೂ ನನಗೆ ಅನಿಸಲ್ಲ, ಬಟ್ ಖುಷಿ ಆಗುತ್ತೆ ಅಲ್ವಾ. ಎಷ್ಟಾದರೂ ಅದು ನಮ್ಮ ಮಕ್ಕಳಲ್ವ. ಸೊ ಅವ್ರು ಏನೇ ಕಲಿತ್ರು, ಅವ್ರು ಏನೇ ಹೇಳಿದ್ರು, ಅವ್ರು ಎಷ್ಟು ಕಲ್ತಿರ್ತಾರೋ, ಅವ್ರು ಎಷ್ಟು ಹೇಳ್ತಾರೋ ಅದರಲ್ಲೇ ನಮ್ಗೆ ಅದು ತುಂಬ ಖುಷಿ ಅನಿಸುತ್ತೆ. ಸೊ ನಾವು ಬೇರೆಯವ್ರ ಮಕ್ಳಿಗೆ ಅದನ್ನು ಕಂಪೇರ್ ಮಾಡ್ಕೊಳ್ಳೋಕೆ ಹೋಗಬಾರ್ದು. ಬಟ್ ಇದ್ದಿದ್ರಲ್ಲಿ ಹೇಳಿದಾಗ ನಮಗೆ ಅಫ್ಕೋರ್ಸ್ <laughs> ತುಂಬ ಖುಷಿ ಆಗೇ ಆಗುತ್ತೆ ಅಲ್ವಾ. ಹಂಗಂದ್ಬಿಟ್ಟು ಬೇರೆ ಅಮ್ಮಂದರು ಅಯ್ಯೋ ನನ್ನ ಮಗ ಹೇಳ್ಕೊಟ್ರೆ ಕಲಿತಾ ಇಲ್ಲ ಅಂತ ವರಿ ಮಾಡ್ಕೊಬೇಡಿ ಆಯಿತಾ. ಅದು ಅವರೇ ಕಲಿತಾರೆ, ಇನ್ನು ವಯಸ್ಸು ಸಿಕ್ಕಾಪಟ್ಟೆ ಇದೆ ಆಯಿತಾ. ಅವ್ರಿಗೆ ಇಂಟ್ರೆಸ್ಟ್ ಬಂದಾಗ ಅವರಾಗ ಅವರೇ ಕಲಿತಾರೆ. ಸ್ಕೂಲು ಅಂತೆಲ್ಲ ಇರೋದೇನಕ್ಕೆ ಅಲ್ವಾ, ಸ್ಕೂಲಿಗೆ ಹಾಕಿದಾಗ ಆಟೋಮೆಟಿಕ್ಕಾಗಿ ಅದೆಲ್ಲ ಬಂದ್ಬಿಡುತ್ತೆ. ಹಂಗಂದ್ಬಿಟ್ಟು ಅಯ್ಯೋ ನನ್ನ ಮಗಂಗೆ ಈಗ 2.5 ವರ್ಷ ಆಗಿದೆ, 2 ವರ್ಷ ಆಗಿದೆ, ಇವನೇನು ಕಲಿತೇ ಇಲ್ವಲ್ಲ ಅಂತೆಲ್ಲ ಏನು ತಲೆ ಕೆಡಿಸ್ಕೋಬೇಡಿ, ಕಲಿತಾರೆ. <laughs> ಒಂದೊಂದು ಮಕ್ಕಳು ಒಂದೊಂದು ಥರ ಇರ್ತಾರೆ ಅಲ್ವಾ, ಎಲ್ಲ ಮಕ್ಕಳು ಒಂದೇ ಥರ ಇರಲ್ಲ ಅಲ್ವಾ.
ಒಂದಷ್ಟು ಡ್ರೈ ಫ್ರೂಟ್ಸ್ ತರಿಸಿದ್ದೀನಿ ಪಾಪುಗೆ ಅಂತ ಅಂದ್ಬಿಟ್ಟು. ಅವನದು ಡ್ರೈ ಫ್ರೂಟ್ಸ್ ಪೌಡರು ಮತ್ತು ಅವನಿಗೆ ಚಿಕ್ಕಿ ಥರ ಮಾಡಿಕೊಡ್ತೀನಲ್ಲ, ಅದು ಎಲ್ಲ ಖಾಲಿಯಾಗಿತ್ತು. ಅದಕ್ಕೆ ಇವಾಗ ಒಂದು ಸಲ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತರಿಸಿದ್ದೀನಿ. ಅವ್ನಿಗದು ಚಿಕ್ಕಿ ತುಂಬ ಇಷ್ಟ ಆಗುತ್ತೆ ಆಯಿತಾ, ಇಷ್ಟಪಟ್ಟು ತಿಂತಾನೆ. ಅದು ಸ್ವೀಟಾಗೂ ಇರುತ್ತಲ್ವ, ಸೊ ಟೈಮ್ ಪಾಸಿಗೆ ಅದು ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ನಮಗೂ ಚೆನ್ನಾಗಿರುತ್ತೆ ಅವನಿಗೂ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಮಧ್ಯೆ ಮಧ್ಯೆ ಅದು ಮಾಡ್ತಾ ಇರ್ತೀನಿ. ಏನಪ್ಪ? <laughs> ಎದ್ದೇಳು ಆಯಿತು.
ಅಲ್ಲೆಲ್ಲೋ ಒಂಚೂರು ಬಿಸಿಲು ಬೀಳ್ತಿದೆ, ನೆರಳು, ಆ ನೆರಳು ಜೊತೆ ಆಟ ಆಡ್ತಿದ್ದಾನೆ ನೋಡಿ. ಏನಪ್ಪ ಅದು? ನೆರಳು, ಬಿಸಿಲು.
ಎಣ್ಣೆ ಥೂ, ತೆಗಿ, ಬಾಯಿಂದ ತೆಗಿ. ವ್ಯಾ. ತಗೋ ಇಲ್ಲಿ, ಜೋಡಿಸು ಇದೆಲ್ಲ ತಗೋ. ಏನದು? ನನಗೂ ಹೇಳ್ಕೊಡಪ್ಪ, ಏನದು? ಲಾ, ಆಮೇಲೆ ಎಮ್ಮು, ಆಮೇಲೆ ಹೂ ಅಲ್ವಾ ಅದು? ಲಾನದು ಹೂ ಅಲ್ವಾ? ಹೂ. ಲಾ ಲಾ, ಆಮೇಲೆ ಜ ಕಿ, ಆಮೇಲೆ ಕೆ. ಕನ್ನಡ ಇಂಗ್ಲೀಷು ಎಲ್ಲ ಮಿಕ್ಸ್ ಮಾಡು. ವಾ ಪಾಪ, ಪ್ಯಾಂಟ್ ಉಲ್ಟಾ ಹಾಕೋಬಿಟ್ಟಿದ್ಯಾ? ಹ್ಞೂ, ಓ ಎಲ್ಲ ಗೊತ್ತು, ಹ್ಞೂ ಅಂದ್ಬಿಟ್ಟ.
ಈ ಥರ ಅವನು ಯಾವಾಗಲೂ ಆಟ ಆಡ್ಕೊಂಡು ಆಟ ಆಡ್ಕೊಂಡೇ ಕಲಿತಾನೆ. ಫಸ್ಟ್ ಸ್ಟಾರ್ಟಿಂಗೆಲ್ಲ ಏನು ಗೊತ್ತಾ, ಏನೂ ಗೊತ್ತೇ ಇಲ್ಲ ಅಂದಾಗ ಅವ್ರು ಹೇಳಿದ್ದಕ್ಕೆಲ್ಲ ನಾವು ಸುಮ್ಮನೆ ಹ್ಞೂ ಅಂತ ಇರಬೇಕು. ಸೊ ಅದು ಹಂಗೆ ಹಂಗೆ ನೋಡ್ತಾ ನೋಡ್ತಾ ಆ ವರ್ಡ್ ಕಿವಿಗೆ ಬೀಳ್ತಾ ಬೀಳ್ತಾ ಕಲ್ತ್ಕೊಂಡ್ಬಿಡ್ತಾರೆ. ಮತ್ತು ನಾನು ಮುಸ್ಕಿನ ಜೋಳ ತರಿಸಿದ್ದೆ, corn ನ, ಅದನ್ನು ಬೇಯಿಸ್ಕೊಂಬಿಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಪಾಪು ಮಲ್ಕೊಂಡಿದ್ದ, ಅವನು ಮಲಗಿದ್ದಾಗಲೇ ಇದೆಲ್ಲ ಮಾಡಬೇಕು. ಇದೆಲ್ಲ ನೋಡಿಬಿಟ್ರೆ ಅವನು ಕಾಳು ಕಾಳು ಅಂತ ಬಂದ್ಬಿಡ್ತಾನೆ. ಅದು ಕೊಡೋವರೆಗೂ ಬಿಡಲ್ಲ, ಫುಲ್ಲು ಹಠ ಮಾಡಿ ಗಲಾಟೆ ಮಾಡಿಬಿಡ್ತಾನೆ ಕೊಡಲಿಲ್ಲ ಅಂದರೆ. ಅದಕ್ಕೆ ಅವ್ನು ಮಲಗಿದ್ನಲ್ಲ ಅಷ್ಟರಲ್ಲಿ ಬೇಯಿಸಿ ತಿಂದುಬಿಡೋಣ ಅಂತ ಅಂದ್ಬಿಟ್ಟು ಅವ್ನು ಮಲಗಿದ್ದಾಗ ತೊಗೊಂಬಂದಿದ್ದೀನಿ. ನೋಡಬೇಕು ಅದು ಏನು ಮಾಡ್ತಾನೋ, ಎದ್ದೇ ಬಿಡ್ತಾನೋ ಏನೋ ಅಷ್ಟೋ ತನಕ. ನನಗೆ ಅದೇನೋ ಗೊತ್ತಿಲ್ಲ ಆಯಿತಾ, ಈ ಸ್ವೀಟ್ corn ಅಂದ್ಬಿಟ್ರೆ ಸಿಕ್ಕಾಪಟ್ಟೆ ಇಷ್ಟ. ಅಷ್ಟು ತಿಂತೀನಿ ನಾನು. ಬೇಕಿದ್ರೆ ದಿನ ಕೊಟ್ಟರು, ದಿನ ಸಿಕ್ಕಿದ್ರೆ ದಿನಾನೂ ಬೇಕಿದ್ರೆ ತಿಂತೀನಿ ನಾನು, ಅಷ್ಟು ಇಷ್ಟ ನನಗೆ. ಅದಕ್ಕೆ ಬೆಳಿಗ್ಗೆನೇ ಬೇಯಿಸಿಟ್ಕೊಂಬಿಟ್ರೆ ಸಂಜೆ ತನಕ ಒಂದು ಬೇಜಾರಾದಾಗ ಒಂದೊಂದು ಪೀಸ್ ಒಂದೊಂದು ಪೀಸ್ ತೊಗೊಂಡು ತಿನ್ಕೊಬೋದು ಅಂತ ಅಂದ್ಬಿಟ್ಟು ಬೆಳಿಗ್ಗೆನೇ ಬೇಯೋಕ್ಕಿಟ್ಟೆ. ಮತ್ತು ಇದು ತಿನ್ನೋದ್ರಿಂದ ಹೆಲ್ತ್ಗೂ ಒಳ್ಳೆಯದೇ ಆಯಿತಾ. ಇದು ತಿಂದರೆ ಹಂಗಾಗುತ್ತೆ ಹಿಂಗಾಗುತ್ತೆ ಅನ್ನೋ ಥರನೂ ಏನೂ ಇಲ್ಲ. ಸೊ ಆರೋಗ್ಯಕ್ಕೂ ಒಳ್ಳೆಯದೇ ಅಲ್ವಾ, ಹಾಗಾಗಿ ಅದು ಅಷ್ಟು ಇಷ್ಟಪಟ್ಟು ತಿಂತೀನಿ ನಾನು. ಎಷ್ಟು ಮೋಸ ಅಂತಂದರೆ ನಮ್ಮ ನಗರ, ಲಾಸ್ಟ್ ಟೈಮ್ ಒಂದು ಸಲ ನಾನು ನಗರದಲ್ಲಿ ಜೋಳ ತೊಗೊಂಡಿದ್ದೆ ಆಯಿತಾ. ಈ ಥರ ಒಂದು ಪೀಸಿಗೆ ಅಂದರೆ ಒಂದು ಜೋಳಕ್ಕೆ 30 ರೂಪಾಯಿ. ನೀವು ಈ ಥರ ಹಸಿ ಜೋಳ ಆದರೂ ತೊಗೊಳ್ಳಿ, ಬೇಯಿಸಿರೋವಂಥ ಜೋಳ ಆದರೂ ತೊಗೊಳ್ಳಿ, ಮತ್ತು ಸುಟ್ಟಿರೋ ಜೋಳ ಆದರೂ ತೊಗೊಳ್ಳಿ, ಯಾವುದು ತೊಗೊಂಡ್ರು 30 ರೂಪಾಯಿ ಆಯಿತಾ. ಇದು 15 ರೂಪಾಯಿ. ಮೈಸೂರಲ್ಲಿ ಸಬ್ಬರ್ಬಲ್ಲಿ ರಿಲಯನ್ಸ್ ಮಾರ್ಟ್ ಇದೆಯಲ್ಲ, ಅಲ್ಲಿ 15 ರೂಪಾಯಿ ಇದು. ಎಷ್ಟು ಮೋಸ ಅಂತ ಅನ್ನಿಸ್ತು ನನಗೆ. ನಾನು ಇದನ್ನು ಸಣ್ಣ ಸಣ್ಣ ಪೀಸ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಬಿಸಿ ಆದಮೇಲೆ ನೀಟಾಗಿ ಕಟ್ ಮಾಡೋಕ್ಕಾಗಲ್ಲ, ಕೈ ಸುಡ್ತಾ ಇರುತ್ತಲ್ಲ, ಹಾಗಾಗಿ ಮುಂಚೆನೇ ಕಟ್ ಮಾಡಿಬಿಟ್ಟು ಹಾಕ್ಬಿಟ್ರೆ ಎತ್ಕೊಂಡು ಎತ್ಕೊಂಡು ತಿನ್ನೋಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಕಟ್ ಮಾಡ್ಕೊತಿದ್ದೀನಿ. ಕೊನೆಯಲ್ಲಿ ಅದು ಫುಲ್ಲು ಗಟ್ಟಿ ಇತ್ತಲ್ಲ, ಆಗಲಿಲ್ಲ, ಅದಕ್ಕೆ ಕಲ್ಲು ತಗೊಂಡು ಚಚ್ಚಿದೆ, ಹಾಂ ಪೀಸ್ ಆಯಿತು. ನೋಡೋಣ, ಆದರೆ ಅವ್ನು ಎದ್ಬಿಟ್ರೆ, ಅಷ್ಟರಲ್ಲೇನೋ ಎದ್ಬಿಟ್ರೆ ಅವ್ನಿಗೊಂಚೂರು ಕೊಡ್ತೀನಿ. ಅವನಿಗೆ ಏನೂ ಇಲ್ಲ, ತಿನ್ಬೋದು ಆರಾಮಾಗಿ, ಅವನಿಗೂ ಪಾಪುಗೂ ಕೊಡ್ಬೋದು. ಪ್ರಾಬ್ಲಮ್ ಏನಂದರೆ ಅವ್ನು ಅಗಿಯಲ್ಲ, ನುಂಗ್ಬಿಡ್ತಾನೆ ಹಂಗಂಗೆ, ಕಾಳು ಕಾಳು ಸಮೇತ ಹಂಗಂಗೆ ನುಂಗ್ಬಿಡ್ತಾನೆ. ಅದು ಪ್ರಾಬ್ಲಮ್ ಆಯಿತಾ. ಬೆಳಿಗ್ಗೆ ಎದ್ದು ನೆಕ್ಸ್ಟ್ ಡೇ ಅದು ಬೆಳಿಗ್ಗೆ ಹೋದಾಗ ಕಾಳು ಕಾಳು ಸೇಮ್ ಹೆಂಗೆ ಹೆಂಗೆ ತಿಂದು ನುಂಗಿರ್ತಾನೆ ಹಂಗಂಗೇ ಬಂದಿರುತ್ತೆ. ಒಣದ್ರಾಕ್ಷಿ ಆದರೂ ಅಷ್ಟೇ, ಇದಾದರೂ ಅಷ್ಟೇ. ನಾನು ಅದಕ್ಕೆ ಒಣದ್ರಾಕ್ಷಿನೂ ಅವನಿಗೆ ನಾನು 2 ಪೀಸ್ 3 ಪೀಸ್ ಮಾಡಿಯೇ ನಾನು ಅವನಿಗೆ ಕೊಡೋದು, ಇಲ್ಲಾಂದರೆ ಅದನ್ನು ಅಗಿಯಲ್ಲ. ಯಾಕೆ ಅಂತಂದರೆ ಅವ್ನು ತಿನ್ನೋ ಖುಷಿಗೆ ಅದನ್ನು ನುಂಗ್ಬಿಡೋದು ಬೇಗ ಬೇಗ, ಆತ್ರ ಆತ್ರದಿಂದ ತಿನ್ನೋಕೆ ಹೋಗ್ತಾನೆ ನೋಡಿ, ಅಂಥ ಟೈಮಲ್ಲಿ ಅವನು ಅಗಿಯಲ್ಲ, ಆರಾಮಾಗಿ ಕೂತ್ಕೊಂಡು ಅಗೆದು ತಿನ್ನಲ್ಲ, ಗಬ ಗಬ ಅಂತ ನುಂಗ್ಬಿಡ್ತಾನೆ. ಅದು ಪ್ರಾಬ್ಲಮ್. ಸೊ ನೀರು ಹಾಕಿ ಜಾಸ್ತಿ ಆ್ಯಕ್ಚುಲಿ ಇದನ್ನು ಸ್ಟೀಮಲ್ಲಿ ಬೇಯಿಸಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಒಂಚೂರು ನೀರು ಹಾಕ್ಬಿಟ್ಟು ಅದಕ್ಕೆ ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊಂಡು ತಿಂತೀನಿ. ಸಂಜೆ ತನಕ ಒಂದೊಂದೇ ಒಂದೊಂದೇ ಪೀಸ್ ಖಾಲಿ ಮಾಡ್ಬೋದು ಅಂತ ಅಂದ್ಬಿಟ್ಟು. ಇವನು ಮಲ್ಕೊಂಡಿರೋ ಸ್ಟೈಲ್ ನೋಡಿ ಹೆಂಗಿದೆ, ಕಣ್ಣಿಗೆ ಬೆಳಕು ಬೀಳುತ್ತೆ ಅಂತ ಅಂದ್ಬಿಟ್ಟು ಕಣ್ಣ ಮೇಲೆ ಈ ಥರ ಕೈನ ಅಡ್ಡ ಇಟ್ಕೊಂಡು ಮಲಗಿದ್ದಾನೆ. ಇವನಿಗೆ ಮುಖದ ಮೇಲೆ ಬೆಳಕು ಬಿದ್ದರೆ ಆಗಲ್ಲ. ನಾನು ಅದಕ್ಕೆ ಕತ್ತಲೆ ಆಗಲಿ ಅಂತ ವೇಲ್ ಮುಚ್ಚುತ್ತೀನಿ, ಅದನ್ನು ಕಿತ್ತು ಬಿಸಾಕೇ ಬಿಡ್ತಾನೆ ಒಂಚೂರು ಎಚ್ಚರಾಗ್ಬಿಟ್ರೆ. ಮತ್ತು ಕಲ್ಲಂಗಡಿ ಹಣ್ಣು ತರಿಸಿದ್ದೆ, ಅದನ್ನು ಕಟ್ ಮಾಡಿ, ಇದು ಇವಾಗಷ್ಟೇ ಫ್ರಿಡ್ಜಿಂದ ತೆಗೆದ್ನಲ್ಲ, ಅದಕ್ಕೆ ಈಗ ಕಟ್ ಮಾಡಿ ಇಟ್ಬಿಟ್ರೆ ಆಮೇಲೆ ತಿನ್ಕೊಬೋದು ಅಂತ ಅಂದ್ಬಿಟ್ಟು ಕಟ್ ಮಾಡಿ ಇಟ್ಬಿಡ್ತೀನಿ. ನನಗೆ ಏನಾಗಿದೆ ಅಂತಂದರೆ ಒಂದು 3-4 ದಿವಸದಿಂದ ಏನೂ ಊಟ ಸೇರ್ತಾಯಿಲ್ಲ, ಯಾಕೆ ಅಂತಲೇ ಗೊತ್ತಾಗ್ತಿಲ್ಲ. ದಿನದಲ್ಲಿ ಕಷ್ಟಪಟ್ಟು ತಿಂತೀನಿ, ತಿನ್ನಲೇಬೇಕು ಅಂತ ಅಂದ್ಬಿಟ್ಟು ತಿಂದರೆ ದಿನದಲ್ಲಿ ಯಾವುದಾದ್ರೂ ಒಂದು ಟೈಮು, ಮಧ್ಯಾಹ್ನನೋ ಇಲ್ಲ ಸಂಜೆನೋ ಅಥವಾ ರಾತ್ರಿನೋ ಈ ಥರ ಯಾವುದಾದ್ರು ಒಂದು ಟೈಮ್ ಹೆಂಗೋ ಕಷ್ಟಪಟ್ಟು ತಿಂತೀನಿ ಅಷ್ಟೇ. ಅದು ಬಿಟ್ಟು ಊಟನೇ ಮಾಡೋಕ್ಕಾಗಿಲ್ಲ ನನಗೆ. ಏನೂ ಬೇಕಾಗಿಲ್ಲ, ಆದರೆ ಕಲ್ಲಂಗಡಿ ಹಣ್ಣು ಮಾತ್ರ ಸಿಕ್ಕಾಪಟ್ಟೆ ಪದೇ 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 ತಿಂತಾನೆ ಇರಬೇಕು ಅಂತ ಅನ್ನಿಸ್ಬಿಟ್ಟಿದೆ. ಅನ್ನ ನೋಡಿದ್ರೇ ಒಂಥರ ವಾಕರಿಕೆ ಬರುತ್ತೆ, ಹಂಗಾಗ್ಬಿಟ್ಟಿದೆ ನನಗೆ. ಅದಕ್ಕೆ ಕಲ್ಲಂಗಡಿ ಹಣ್ಣು ಒಂದೇ ನಂಗೆ ಸೇರ್ತಾ ಇರೋದು, ಬೇರೆ ಹಣ್ಣನ್ನು ಏನೂ ತಿನ್ನಬೇಕು ಅನ್ನಿಸ್ತಿಲ್ಲ. ಕಲ್ಲಂಗಡಿ ಹಣ್ಣು ಒಂದೇ ನನಗೆ ತಿನ್ನಬೇಕು ಅಂತ ಅನ್ನಿಸ್ತಾ ಇರೋದು. ಅದಕ್ಕೆ ಕಲ್ಲಂಗಡಿ ಹಣ್ಣು ತರಿಸ್ಕೊಂಡು ತಿಂತಾಯಿದ್ದೀನಿ. ಅದು ಯಾಕೆ ಹಿಂಗೆ ಆಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ, ಊಟ ಮಾಡೋಕ್ಕೆ ಆಗ್ತಾಯಿಲ್ಲ. ಹಂಗಂದ್ಬಿಟ್ಟು ಈಗ ಊಟ ಮಾಡಿಲ್ಲ ಅಂದರೆ ಎಷ್ಟು ಸುಸ್ತಾಗಬೇಕಲ್ವ, ಅದು ಆಗ್ತಿಲ್ಲ. ಆರಾಮಾಗಿದ್ದೀನಿ, ಆದರೂ ಮಾತ್ರ ಊಟ ತಿಂಡಿ ಮಾತ್ರ ತಿನ್ನೋಕ್ಕೆ ಆಗ್ತಾಯಿಲ್ಲ. ನನ್ನ ಸ್ಕಿನ್ನು ಎಲ್ಲ ಫುಲ್ಲು ಡ್ರೈ ಆಗಿಬಿಟ್ಟಿದೆ. ನನಗೆ ಗೊತ್ತಾಗುತ್ತೆ, ನನ್ನ ಮುಖ ನನ್ನ ಕೈ ನೋಡ್ಕೊಂಡು ನನಗೆ ಗೊತ್ತಾಗ್ಬಿಡುತ್ತೆ ಏನಾಗಿದೆ ಅಂತ. ಸರಿಯಾಗಿ ಹೊಡ್ಕೊಂಡೆ ಕೈಗೆ ಚಾಕುನಲ್ಲಿ ಮಿಸ್ಸಾಗಿ, ಅಷ್ಟು ಡ್ರೈ ಆಗಿಬಿಟ್ಟಿದೆ. ಅದಕ್ಕೆ ಈ ಥರ ನೀರಿನ ಅಂಶ ಇರೋವಂಥದ್ದನ್ನು ತಿಂದರೆ ಒಂಚೂರು ಅದನ್ನು ಬ್ಯಾಲೆನ್ಸ್ ಮಾಡ್ಕೊಬೋದು ಅಂದ್ಬಿಟ್ಟು ಕಲ್ಲಂಗಡಿ ಹಣ್ಣು ತರಿಸ್ಕೊಂಡೆ. ನಾನು ಪ್ರೆಗ್ನೆನ್ಸಿನಲ್ಲೂ ಅಷ್ಟೇ, ನನಗೆ ಎಷ್ಟು ತಿಂದಿದ್ದೀನಿ ಗೊತ್ತಾ ಕಲ್ಲಂಗಡಿ ಹಣ್ಣನ್ನ. ಮಣಿ ಏನಾದರೂ ಆಚೆ ಹೋದಾಗ ಏನು ಬೇಕು ಅಂದರೆ ನಾನು ಏನೂ ಕೇಳ್ತಿರ್ಲಿಲ್ಲ, ನಾನು ಕಲ್ಲಂಗಡಿ ಹಣ್ಣು ಒಂದೇ ಕೇಳ್ತಾ ಇದ್ದಿದ್ದು. ಅದು ನಮ್ಮ ಮನೆ ಸೈಡ್ ಎಲ್ಲೂ ಸಿಗ್ತಾ ಇರಲಿಲ್ಲ ಆಯಿತಾ. ಫ್ರೂಟ್ಸು ಅಂಗಡಿಗಳಿರುತ್ತಲ್ಲ ಅಲ್ಲೂ ಎಲ್ಲೂ ಸಿಗ್ತಾ ಇರಲಿಲ್ಲ ಕಲ್ಲಂಗಡಿ ಹಣ್ಣು. ಅದು ಸಿಗ್ತಾ ಇದ್ದಿದ್ದೇ ಸತಿ ರೋಡಲ್ಲಿ. ಅಷ್ಟು ಆ ಕಡೆ ರೋಡಿಗೆ ಹೋಗಬೇಕಿತ್ತು ಅಷ್ಟು ದೂರ, ಅಲ್ಲಿ ಮಾತ್ರ ಸಿಗ್ತಾಯಿತ್ತು. ಅಲ್ಲಿ ಎನಿ ಟೈಮ್ ಸಿಗುತ್ತೆ. ನೀವು ಮಳೆಗಾಲ ಹೋಗಿ, ಚಳಿಗಾಲನೋ ಬೇಸಿಗೆಗಾಲನೋ ಯಾವ ಕಾಲದಲ್ಲಿ ಹೋದ್ರೂ ಅಲ್ಲಿ ಮಾತ್ರ ಕಲ್ಲಂಗಡಿ ಹಣ್ಣು ಎನಿ ಟೈಮ್ ಸಿಕ್ಕೇ ಸಿಕ್ಕುತ್ತೆ. ಹಾಗಾಗಿ ಅಲ್ಲಿಗೆ ಹೋಗಿ ಅಷ್ಟು ದೂರ ಹೋಗಿ ತಂದುಕೊಡ್ತಿದ್ದ. ಇನ್ನೇನೂ ಬೇಕು ಅನ್ನಿಸ್ತಿರ್ಲಿಲ್ಲ ನನಗೆ. ಬೇಕ್ರಿ ಐಟಮ್ ಅಂತೂ ವಾಕರಿಕೆ ಬರೋದು ನನಗೆ. ಈಗಲೂ ನಾನು ಬೇಕ್ರಿ ಐಟಮ್ಸ್ ತಿನ್ನಲ್ಲ ಆಯಿತಾ. ಸೊ ಅಷ್ಟು ಇಷ್ಟಪಟ್ಟು ತಿಂದಿದ್ದೀನಿ ನಾನು ಪ್ರೆಗ್ನೆನ್ಸಿನಲ್ಲಿ ಕಲ್ಲಂಗಡಿನ. ಅದೇನೋ ಈಗಲೂ ನನಗೆ ಯಾಕೋ ಮಾತಾಡ್ತಿದ್ರೂ ಫುಲ್ಲು ಡ್ರೈ ಆಗಿಬಿಡುತ್ತೆ ಬಾಯೆಲ್ಲ, ತುಟಿ ಎಲ್ಲ ಒಣಗ್ತಾ ಇರುತ್ತೆ. ಅದಕ್ಕೆ ಇದನ್ನು ತಿಂದ್ಕೊಂಡು ಈಗ ನಾನು ಬ್ಯಾಲೆನ್ಸ್ ಮಾಡ್ಕೋಬೇಕು. ಅದನ್ನು ಬಿಡ್ತಾಯಿಲ್ಲ ಅಂದರೆ ನನಗೆ ಹೆಂಗಾಗಿರಬೇಕು ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ ಆಯಿತಾ. ಆ ಒಂಚೂರು ರೆಡ್ ಕಲರ್ನೂ ನಾನು ಬಿಸಾಕಕ್ಕೆ ರೆಡಿ ಇಲ್ಲ, ಅದನ್ನು ತಿನ್ಕೊಂಬಿಟ್ಟಿದ್ದೀನಿ. ಅಷ್ಟು ಬಾಯಾರಿಕೆ, ಯಾವಾಗಲೂ ಸುಮ್ಮನೆ ಕಲ್ಲಂಗಡಿ ಹಣ್ಣು ತಿಂತಾನೆ ಇರಬೇಕು ಅನ್ನೋ ಥರ ಆಗ್ಬಿಟ್ಟಿದೆ. ಸೊ ಅದು ಕುಳು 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 ಅಂತಿತ್ತು, ಅದಕ್ಕೆ ಆಮೇಲೆ ತಿನ್ನೋಣ. ಆಮೇಲೆ ಇನ್ನೊಂದು ಏನಂದರೆ, ಈಗ ಫ್ರಿಡ್ಜಿಂದ ತೆಗೆದ್ಬಿಟ್ಟು ತಿಂದರೆ ಗಂಟ್ಲು ಕೆರೆತ ಶುರುವಾಗುತ್ತೆ, ಅದು ಒಂದು ಪ್ರಾಬ್ಲಮ್ಮು. ಅದಕ್ಕೆ ಒಂಚೂರು ಅದು ತಣ್ಣಗಾದ ಮೇಲೆ ಅದು ಪೆಪ್ಪರ್ ಇಲ್ಲದೆ ಮಾತ್ರ ತಿನ್ನೋಕೆ ಕಷ್ಟ. ಒಂಚೂರು ಪೆಪ್ಪರ್ ಹಾಕ್ಕೊಂಡ್ರೆ ಒಂಚೂರು ಅದು ಶೀತ ಹೊಡೆಯುತ್ತಲ್ವ, ಅದು ಪೆಪ್ಪರು ಮತ್ತು ಸಾಲ್ಟ್ ಹಾಕ್ಕೊಂಡು ತಿಂತಾಯಿದ್ದೀನಿ. 3 ದಿವಸದಿಂದ ನಂಗೆ ಊಟನೇ ಅದು. ಸೊ ನಾನು ಬೇಯಿಸಿ ಮಾಡೋ ಅಷ್ಟರಲ್ಲಿ ಪಾಪು ಎದ್ದೇ ಬಿಟ್ಟ. ನಾ ತಿನ್ನೋದು ನೋಡ್ಬಿಟ್ಟು ಗಲಾಟೆ ಮಾಡ್ತಾನೆ ಅವನು. ಅದಕ್ಕೆ ಈ ಥರ ಒಂದು ಕಾಳನ್ನ ಎರಡೆರಡು ಪೀಸ್ ಮಾಡಿಬಿಟ್ಟು ಎಷ್ಟಾಗುತ್ತೋ ಅಷ್ಟು ಕಿವುಚ್ತೀನಿ. ಎಷ್ಟು ಅಂತ ಒಂದೊಂದೇ ಕಾಳು ಕಿವುಚೋಕ್ಕಾಗುತ್ತೆ ಅಲ್ವಾ? ಇಲ್ಲ ಅಂದರೆ ಸುಮ್ಮನೆ ಅದು ನುಂಗ್ಲಿ, ನುಂಗ್ರು ಓಕೆ, ಬಟ್ ಹೊಟ್ಟೆ ನೋವು ಬಂದರೆ ಕಷ್ಟ. ದೊಡ್ಡೋರಿಗೆ ಇದೇ ತಿಂದುಬಿಟ್ರೆ ಹಾಗೇ ಹೊಟ್ಟೆ ನೋವು ಬರುತ್ತೆ, ಇನ್ನು ಸಣ್ಣ ಮಕ್ಳಿಗೆ ಹೆಂಗೆ ಅಲ್ವಾ? ಅದಕ್ಕೆ ಆದಷ್ಟು ಒಂಚೂರು ಪೀಸ್ ಪೀಸ್ ಮಾಡಿಬಿಟ್ಟು ಕೊಡ್ತಾಯಿದ್ದೀನಿ. ಆದಷ್ಟು ಮಾಡಿದ್ದೀನಿ ಇವಾಗ. ಅದಕ್ಕೆ ಒಂಚೂರು ಪೆಪ್ಪರು, ಮತ್ತು ಸಾಲ್ಟ್ ಇವನಿಗೆ ಹಾಕಲ್ಲ, ಏಕೆಂದರೆ ಬೇಯೋವಾಗಲೇ ಹಾಕಿದ್ನಲ್ಲ, ಅವನಿಗೆ ಅಷ್ಟು ಸಾಕು. ಮತ್ತು ಒಂಚೂರು ಬೆಣ್ಣೆ, ಚೆನ್ನಾಗಿರುತ್ತೆ ಬೆಣ್ಣೆ ಹಾಕಿದಾಗ ಟೇಸ್ಟು. ಬಟ್ ಯಾಕೋ ಗೊತ್ತಿಲ್ಲ, ನನಗೆ ಈ ಟೇಸ್ಟ್ ಯಾವಾಗಲೂ ಇಷ್ಟ. ನಾನು ಹೊರಗಡೆ ತೊಗೊಂಡು ತಿಂತೀನಲ್ಲ, ಆದರೆ ಈಗ ಮಾತ್ರ ಆ ಟೇಸ್ಟು ಒಂಥರ ಅಸಹ್ಯ ಅನ್ನಿಸ್ತಾ ಇದೆ ನನಗೆ. ಸೊ ತಿನ್ನೋಕೆ ಇಷ್ಟನೇ ಆಗ್ತಾಯಿಲ್ಲ ಬೆಣ್ಣೆ ಟೇಸ್ಟು. ಸೊ ಹಿಂಗೆ ಹಾಕ್ಬಿಟ್ಟು ಪಾಪುಗೆ ಕೊಟ್ಟೆ. ಈಗ ಉಪ್ಪು ಖಾರ ಎಲ್ಲ ಮಿಕ್ಸ್ ಮಾಡಿ ನಿಂಬೆಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಚ್ಕೊಂಡು ತಿಂತೀನಿ. ಚೆನ್ನಾಗಿರುತ್ತೆ ಮಾತ್ರ. ಈ ನಿಂಬೆ ಹಣ್ಣಲ್ಲಿ ಹಚ್ಚಿದ್ರೆ ಅದೇ ಒಂಥರ ಟೇಸ್ಟ್ ಕೊಡುತ್ತೆ ಆಯಿತಾ. ಅದು ಹುಳಿ ಹುಳಿ ಫ್ಲೇವರ್ ಬರುತ್ತಲ್ಲ, ಅದು ತಿಂತಾಯಿದ್ರೆ ನನಗೆ ಅದನ್ನು ವಾಯ್ಸ್ ಓವರ್ ಕೊಡ್ತಾಯಿದ್ರೂ ಒಂಥರ ಬಾಯಲ್ಲಿ ನೀರು ಬಂದಂಗೆ ಆಗುತ್ತೆ. ಅಷ್ಟು ಇಷ್ಟ ನನಗೆ corn ಅಂದ್ಬಿಟ್ರೆ. ಅದು ಹುಳಿ ಅಂದಾಗಂತೂ ಇದ್ದಿದ್ದು ಬಾಯಲ್ಲಿ ನೀರು ಬಂದ್ಬಿಡುತ್ತೆ. <laughs> ಹುಳಿ ಹುಳಿ ಆ ಫ್ಲೇವರ್ ಸಿಕ್ಕಿದಾಗ ಬಾಯಿಗೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಟೇಸ್ಟ್ ಮಾಡೋದಕ್ಕೆ. ಸೊ ಹಚ್ಬಿಟ್ಟು ಈಗ ತಿನ್ನಬೇಕು.
ಆಯಿತಾ? ನನ್ನ ಹತ್ರ ಬರಬೇಡ ನೀನು, ಅಲ್ಲೇ ತಿನ್ನು, ಅಲ್ಲೇ ಕೂತು ಕೂತು. ತಿನ್ನು. ಚೆನ್ನಾಗಿದ್ಯಾ? ಹ್ಞೂ.
ಚೆನ್ನಾಗಿದೆಯಪ್ಪ? ಚೆನ್ನಾಗಿಲ್ವಾ? ಚೆನ್ನಾಗಿಲ್ವಾ? ನೋಡಿಲಿ, ಚೆನ್ನಾಗಿಲ್ವಾ?
ಎಲ್ಲಕ್ಕೂ.
ಅವತ್ತೇನಪ್ಪ?
ಹೇಗೆ ತಿನ್ನೋದು?